ವೀಕ್ಷಕರಿಗೆ ನಮಸ್ಕಾರ. HAGALAKAIE PALYA ಮಾಡೋದನ್ನು ತೋರಿಸ್ತೀನಿ. ಹಾಗಲಕಾಯಿನ ಚೆನ್ನಾಗಿ ತೊಳೆದು ಸಣ್ಣ ಕಟ್ ಮಾಡಿ ಹುರಿದಿಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನೀರಲ್ಲಿ ಬೇಯಿಸಬೇಡಿ, ಅದರಲ್ಲಿರ್ತಕ್ಕಂಥ ಜೀವಸತ್ವಗಳೆಲ್ಲ ಹೊರಟೋಗ್ತವೆ. ಹಾಗಲಕಾಯಿ ಎಷ್ಟು ಒಳ್ಳೆಯದಂತ ಎಲ್ರಿಗೂ ಗೊತ್ತಿದ್ದೇ ಇದೆ. ಆಮೇಲೆ ಹೊಟ್ಟೆಲಿರ್ತಕ್ಕಂಥ ಕ್ರಿಮಿ ಕೀಟಗಳು ಎಲ್ಲವೂ ತಿನ್ನೋದ್ರಿಂದ ನಾಶ ಆಗುತ್ತೆ. ಹಾಗಾಗಿ ಈಗ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಈರುಳ್ಳಿ ಎರಡು ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ನಾನು ಕಡಲೆ ಬೀಜದ ಪುಡಿ ಹಾಕ್ತೀನಿ. ಕಡಲೆ ಬೀಜ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಹುಣಸೆಹಣ್ಣು ಗೊಜ್ಜು ಈಗ ಮಾಡೋಣ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಎಣ್ಣೆ ಹಾಕದೇ ಇರೋರು ಹಾಗೆ ಮಾಡಿ. ಸ್ವಲ್ಪ ಎಣ್ಣೆ, ನಾನು ನೀರೇನು ಮುಟ್ಸಲ್ಲ. ಒಂದೆರಡು ಸ್ಪೂನು ಇದರಲ್ಲೇ ಎರಡು ಸ್ಪೂನ್ ಎಣ್ಣೆ ಹಾಕ್ತೀನಿ. ಫಸ್ಟು ಮಾಮೂಲಿ ಒಗ್ಗರಣೆ ಏನು ಬೇಕು, ಸಾಸಿವೆ, ಜೀರಿಗೆ, ಖಾರಕ್ಕೆ ಖಾರದ ಪುಡಿ ತೊಗೊಂಡಿದ್ದೀನಿ, ಮತ್ತು ಧನಿಯಾ ಪುಡಿ ಅಷ್ಟನ್ನೇ ಹಾಕಿ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ. ಈಗ ಚೆನ್ನಾಗಿ ಹುರ್ಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗಲಿ ಇದು. ಈರುಳ್ಳಿ ಈಗ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯ್ತಾ ಇದೆ. ಈಗ ಈ ಹಾಗಲಕಾಯಿ ಹಾಕ್ಬಿಡೋಣ. ಹಾಗಲಕಾಯಿ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಬೇಕು. ಎಳೆಯ ಹಾಗಲಕಾಯಿ, ಬೀಜ ಇಲ್ಲ ಏನೂ ಇಲ್ಲ, ತುಂಬ ಚೆನ್ನಾಗಿತ್ತು. ಈಗ ಸ್ವಲ್ಪ ಉಪ್ಪು ಹಾಕೋಣ ಬೇಯೋಕ್ಕೆ. ಸ್ವಲ್ಪ ಸಣ್ಣ ಉರಿಯಲ್ಲಿ ಬೇಯಕ್ಕಿಡೋಣ, ಚೆನ್ನಾಗಿ ಬೇಯಲಿ ಅದು. ಈಗ ನೀಟಾಗಿ ಬೆಂದಿದೆ. ಆಲ್ರೆಡಿ ನಾವು ಫಸ್ಟಿಗೆ ಹುರ್ಕೊಂಡಿರೋದ್ರಿಂದ ಹಾಗಲಕಾಯಿ ತುಂಬ ನೋಡಿ ಕಟ್ಟಾಗುತ್ತೆ, ಮೆತ್ತಗೆ ಬೆಂದಿದೆ. ಈ ಟೈಮಲ್ಲಿ ಹುಳಿ ಹಿಂಡ್ಕೊಳ್ಳೋಣ. ಟೊಮೊಟೊ ಹಾಕಿದರೆ ಟೇಸ್ಟ್ ಚೇಂಜ್ ಆಗುತ್ತೆ. ಇದು ಹುಳಿಯಲ್ಲೇ ಕುದಿಬೇಕು, ಆವಾಗಲೇ ಹಾಗಲಕಾಯಿ ಗೊಜ್ಜು ಚೆನ್ನಾಗಿ ಬರುತ್ತೆ.
ಈಗ ಇದು ಕುದೀತಿರುವಾಗಲೇ ನಾವು ಖಾರ, ಉಪ್ಪು, ಅರಿಶಿನ ಎಲ್ಲ ಹಾಕ್ಬಿಡ್ಬೇಕು. ಅರಿಶಿನ, ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, ಒಂದೂವರೆ ಚಮಚ ಹಾಕಿದೆ ನಾನು. ಹಾಗೆ ಖಾರಕ್ಕೆ ನಾವು ಹಸಿಮೆಣ್ಸಿನ್ಕಾಯಿ ಏನೂ ತೊಗೊಂಡಿಲ್ವಲ್ಲ, ಹಾಗಾಗಿ ಒಂದು ಎರಡು ಸ್ಪೂನು ಹಾಕ್ತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಸಣ್ಣ ಉರಿಯಲ್ಲಿನೇ ಕುದಿಸ್ಬಿಡ್ಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ನೋಡಿ, ಬೆಲ್ಲ ಬೆ ಆಪ್ಷನಲ್ಲು, ನೀವು ಬೇಕಂದರೆ ಹಾಕ್ಕೊಳ್ಳಿ ಬೆಲ್ಲನ, ನಾನು ಬೆಲ್ಲ ಹಾಕಲ್ಲ. ಈಗ ಸಣ್ಣಗೆ ಬೆಂದ್ಕೊಳ್ಳಿ ಇದು ಇನ್ನೊಂದು ಸ್ವಲ್ಪ. ಈ ಟೈಮಲ್ಲಿ ಕಡಲೆ ಬೀಜ ಏನು ನಾವು ಹುರಿದಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ತೀನಿ. ಅದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನಾನು ಹಾಗಾಗಿ ಹೀಗೇ ಮಾಡೋದು ಹಾಗಲಕಾಯಿ ಪಲ್ಯನ. ಪಲ್ಯ ಅಥವಾ ಗೊಜ್ಜು ಏನಾದರೂ ಅನ್ಕೋಬೋದು. ಈ ಟೈಮಲ್ಲಿ ಕೊತ್ತಂಬರಿ, ಕರಿಬೇವು ತೊಳೆದು ಕಟ್ ಮಾಡಿಟ್ಕೊಂಡಿದ್ದೀನಿ. ಇದು ಕಡಲೆ ಬೀಜದ ಪುಡಿ ಹಾಕಿದ ಮೇಲೆ ಜಾಸ್ತಿ ಕುದಿಸ್ಬಾರ್ದು, ಯಾಕಂದರೆ ಅದು ತಳ ಹಿಡಿದು ಬಿಡುತ್ತೆ. ಅದಕ್ಕೆ ಲಾಸ್ಟಿಗೆ ಹಾಕೋದು. ಬೇಕಂದರೆ ಗುರಾಳ್ ಪುಡಿ ಅಥವಾ ನೀವು ಏನಾದರೂ ಹುಚ್ಚೆಳ್ಳು ಪುಡಿ, ಕುರೆಸೆನೆ ಪುಡಿ ಅಂತಾರಲ್ಲ, ಅದನ್ನು ಸಹ ಹಾಕ್ಬೋದು ಶೇಂಗಾ ಬೀಜದ ಬದಲು. ಈಗ ಪೂರ್ತಿ ನೀಟಾಗಿ ಕಲಿಸ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ರೆ ಆಯಿತು. ನಮ್ಮ ರುಚಿಕರವಾದ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ತುಂಬ ನ್ಯೂಟ್ರಿಷನ್ಸ್ ಇರುತ್ತೆ, ಹಾಗಾಗಿ ಹಾಗಲಕಾಯಿ ಪಲ್ಯ ಮಾಡಿಕೊಂಡು ಊಟ ಮಾಡಿ ಮಕ್ಕಳಿಗೂ ತಿನ್ನಿಸಿ. ಮತ್ತು ಒಂದು ಒಳ್ಳೆಯ ಅಡುಗೆ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.